ಹೋಗ್ಲಿ, ಅವನ ತಲೆ ಮೇಲೆ ಹಾಕಿ ಬಿಡೋಣ, ಆಯ್ತಾ?
ಹಾ, ಆಯ್ತು.
ಅವ ಬಿಟ್ಕೊಡಿ ಹೇಳಿದ್ರೆ ಬಿಟ್ಕೊಡ್ತೇನೆ, ಕೊಡುವುದು ಬೇಡ ಹೇಳಿದ್ರೆ ಕೊಡುವುದಿಲ್ಲ. ಮಗನೇ, ವಿಷಯ ಎಲ್ಲ ತಿಳಿತಲ್ಲ, ಏನು ನಿನ್ನ ಅಭಿಪ್ರಾಯ?
ಲಾಲಿಸಿ ಕೇಳೆನ್ನ ಮಾತ. ಲಾಲಿಸಿ ಕೇಳೆನ್ನ ಮಾತ, ಲಾಲಿಸಿ ಕೇಳೆನ್ನ ಮಾತ. ಸುರಪಾಲಕ ತನುಜ ವಿಖ್ಯಾತ, ಸುರಪಾಲಕ ತನುಜ ವಿಖ್ಯಾತ, ಕೇಳೆನ್ನ ಮಾತ. ಲೀಲೆಯಿಂದಲೇ ಧನಪಾಲಕ ಕುವರನ, ಲೀಲೆಯಿಂದಲೇ ಲೀಲೆಯಿಂದಲೇ ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮೂರೋಕದಿಯೇ. ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮೂರೋಕದಿಯೇ. ಲೀಲೆಯಿಂದಲೇ ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮೂರೋಕದಿಯೇ.
ಲೀಲೆಯಿಂದಲೇ ಧನಪಾಲಕ ಕುವರನ ಪಾಲಿಸಿ ಖ್ಯಾತಿಯ ತಾಳು ಮುರೋಗದಿ ಲಾಲಿಸಿ ಕೇಳೆನ್ನ ಮಾತ ಸುರಪಾಲಕ ತನುಜ ವಿಖ್ಯಾತ, ಸುರಪಾಲಕ ತನುಜ ವಿಖ್ಯಾತ. ತಾತ.
ನಿನ್ನ ಅಣ್ಣನ ಪ್ರಭಾವ ಸ್ವಲ್ಪ ಕಾಣುತ್ತದೆ ಇವನಲ್ಲಿ.
ಅಲ್ವಾ? ಅಲ್ಲೇ ಬೆಳೆದವನಲ್ವಾ?
ಅಷ್ಟು ಸುಲಭದಲ್ಲಿ ಆ ವಿಶ್ವನಾಥ ಬಿಡ್ಲಿಕ್ಕಿಲ್ಲ.
ಅಪ್ಪ, ಪವಿತ್ರವಾದ ಪಾದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಏನು ಮಗನೇ?
ಅಪ್ಪ, ಎಲ್ಲಿಯಾದರೂ ನಾವು ದಾರಿ ತಪ್ಪಿದ್ರೆ ಅದನ್ನು ಸರಿ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮದ್ದು. ಇಂದ್ರನ ಆಲೋಚನೆಯನ್ನು ಮಾಡಿದಾಗ ನಾನು ಹೇಳಿದ್ರೆ ಮಾತ್ರ ವಿಷಯ ಗೊತ್ತಾಗುತ್ತಲ್ವಾ?
ಹಾ, ವಿಷಯ ಎಲ್ಲ ಗೊತ್ತಾಗಿದೆ. ಈಗ ನಿರ್ಣಯ ನಿನ್ನ ಮಾತಿನ ಮೇಲುಂಟು.
ಅಪ್ಪ, ಎಲ್ಲಾದ್ರೂ ತಪ್ಪಿದ್ದಲ್ಲಿ ಪಾಲಿಸಬೇಕಂತ ಕೇಳ್ತಾ ಇದ್ದೇನೆ.
ಸರಿ ಮಗನೇ.
ಅಪ್ಪ, ಈಗಾಗಲೇ ನೀವೇನು ಸಾಮಾನ್ಯದವರೇ? ಪೃಥ್ವಿಯಲ್ಲಿ ಭೂಪಾಲಕೆನಿಸಿಕೊಂಡವನು, ಧನಪಾಲವೆನ್ನಿಸಿಕೊಂಡವನು, ಕುಬೇರನ ಪುತ್ರನಾಗಿರುವಂತ ಗಯಗಂಧರ್ವ ಇಲ್ಲಿಗಾಗಿ ಬಂದಿದ್ದಾನಂತೆ. ಅವನು ನೀವು ಬಿಟ್ಟುಕೊಳ್ಳದೆ ಇಟ್ಟುಕೊಳ್ಳಿದ್ದೀರಿ. ಇದು ಇಟ್ಟುಕೊಳ್ಳೋದು ಸರಿನಾ?
ಸರಿನಾ ಕೇಳಿದ್ರೆ?
ಯಾಕಂತ ಗೊತ್ತುಂಟಾ?
ಕರುಣಿಸಿ ಗಾಯನ ಕಾಯದಿರ ಕರುಣಿಸಿ ಗಯನ ಕಾಯದಿರ, ಕರುಣಿಸಿ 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 ಗಯನ ಕಾಯದಿರೆ, ಗಯನ ಕಾಯದಿರೆ, ಕರುಣಿಸಿ ಗಯನ ಕಾಯದಿರೆ, ಕರುಣಿಸಿ ಗಯನ ಕಾಯದಿರೆ. ಮುಂದೆ ಬರುವುದಯ್ಯ ಅಪಕೀರ್ತಿ ಬೇರೆ ನಿಮಗೆ, ಮುಂದೆ.
ಬರುವುದೈ ಅಪಕೀರ್ತಿ, ಅಪಕೀರ್ತಿ ಬೇರೆ. ಮುಂದೆ ಬರುವುದೈ ಅಪಕೀರ್ತಿ ಬೇರೆ. ಹರಿಯೊಳಗಾರು ದ್ವೇಷವೆರೆಸಿ ಗಂಧರ್ವನ, ಹರಿಯೊಳಗಾರು, ಹರಿಯೊಳಗಾರು ದ್ವೇಷವೆರೆಸಿಯೇ ಗಂಧರ್ವನ ಬರದಿಂದ ರಕ್ಷಿಸಿ ಕರುಣದಿ ಕಾವುದು. ಗಂಧರ್ವನ ಬರದಿಂದ ರಕ್ಷಿಸಿ, ಬರದಿಂದ ರಕ್ಷಿಸಿ ಕರುಣದಿ ಕಾವುದು, ಕರುಣದಿ ಕಾವುದು. ಹರಿಯೊಳಗರು ದ್ವೇಷವೆರೆಸಿ ಗಂಧರ್ವನ ಬರದಿಂದ ರಕ್ಷಿಸಿ ಕರುಣದಿ ಕಾವುದು. ಗಯನ ಬರದಿಂದ ರಕ್ಷಿಸಿ ಕರುಣದಿ ಕಾವುದು. ಹರಿಯೊಳಗಾರು ದ್ವೇಷವೆರೆಸಿ ಗಂಧರ್ವನ, ಬರದಿಂದ ರಕ್ಷಿಸಿ ಕರುಣದಿ ಕಾವುದು ಗಯನ ಬರದಿಂದ ರಕ್ಷಿಸಿ ಕರುಣದಿ ಕಾವುದು ಕರುಣಿಸಿ ಗಯನ ಕಾಯದಿರ ಮುಂದೆ ಬರುವುದಯ್ಯ ಕೀರ್ತಿ ಬೇರೆ. ಕರುಣಿಸಿ ಗಯನ ಕಾಯದಿರ ಮುಂದೆ ಬರುವುದಯ್ಯ ಕೀರ್ತಿ ಬೇರೆ ತಾತ.
ಏನು ಹೆದರಬೇಡ ಮಗನೇ, ಏನು ಹೇಳಬೇಕು ಅಂತ ಮನಸ್ಸನ್ನು ಉಂಟು ಅದಷ್ಟನ್ನು ಧೈರ್ಯ ಮಾಡಿ ಹೇಳಿಬಿಡು.
ಪರಿಸರ ಬದಲಾಯ್ತಲ್ಲ, ಕಾಡು ಪ್ರದೇಶ.
ನೀ ಅಮ್ಮನ ಮುಖ ನೋಡುವುದೇ ಬೇಡ.
ಅಪ್ಪ
ಕೆಲವು ಮಕ್ಕಳಿಗೆ ಅಮ್ಮನ ಮುಖ ನೋಡಿದ್ರೆ ಗುಮ್ಮನ ನೆನಪಾಗ್ತದೆ.
ಸುಮ್ಮನೆ
ಅದು ಅಮ್ಮನೇ ಕಾರಣ. ಯಾಕೆ ಗೊತ್ತಾ? ಊಟ ಮಾಡಿಸುವಾಗ ಮಕ್ಕಳು ಊಟ ಮಾಡದೆ ಹೋದ್ರೆ ಮಗ ಗುಮ್ಮ ಬರ್ತದೆ ಊಟ ಮಾಡಬೇಕು ಅಂತ ಹೇಳಿ ಹೆದರಿಸಿ ಹೆದರಿಸಿರ್ತಾರ.
ಏನು? ಹಾ, ಓ ಸರಿ, ಗೊತ್ತಾಯ್ತು ನನಗೆ.
ಕೊನೆ ಗುಮ್ಮ ಬರುವುದಿಲ್ಲ.
ಹಾ,
ಆಮೇಲೆ ಹೆಚ್ಚು ಅಮ್ಮ ರಗಳ ಮಾಡಿದ್ರೆ ಅಮ್ಮನನ್ನೇ ಗುಮ್ಮ ಅಂತ ಬಿಡ್ತಾರಷ್ಟೇ.
ಆಹಾ, ಈಗ ಹಾಗೆ ಗುಮ್ಮ ಬರ್ತದೆ ಅಂತ ಊಟ ಮಾಡಿಸ್ತೇವಾ?
ಹ್ಮ್ ಹ್ಮ್
ಇವತ್ತು ಆ ಊಟ ಮಾಡುವ ಹಂತಕ್ಕೆ ಬಂದಿದ್ದಾನೆ ಅವನೇ.
ಹ್ಮ್ ಹ್ಮ್
ಇಲ್ಲಿಗೆ ಬಂದ ನೆನಪಾಯ್ತು ಅವನಿಗೆ.
ಮಗ
ಅಪ್ಪ, ಆಗಲೇ ಹೇಳಿದಾಗೆ ಅಮ್ಮ ನಿಮ್ಮನ್ನು ಹಾಡಿ ಹೊಗಳುತ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ನಿಮ್ಮ ಕಥೆಯನ್ನು
ಹಾ
ಹೌದು, ನಿಮ್ಮ ಸಾಮರ್ಥ್ಯದ ಬಗ್ಗೆ.
ಎಷ್ಟು ಹೇಳ್ತೇನೆ ದಿನ.
ಹಾ, ಏನಂತೆ?
ನೀವೇನು ಸಾಮಾನ್ಯದವರೇ?
ಹ್ಮ್ ಹ್ಮ್
ದೇವಲೋಕದಿಂದ ಐರಾವತವನ್ನೇ ದರಗಿಳಿಸೋರಂತೆ.
ಹಾ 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 ಹಾ
ಅಷ್ಟು ಮಾತ್ರವೇ ಅಲ್ಲ, ಪರಮೇಶ್ವರನಲ್ಲಿ ಹೋರಾಡಿ ಪಾಶುಪತಾಸ್ತ್ರದಂತ ಬಿರುದನ್ನು ಪಡೆದರಂತೆ.
ಹಾ ಶಹಬಾಸ್! ಏನೆಲ್ಲ ಹೇಳ್ಕೊಟ್ಟಿದ್ದೀಯ ಮಗನಿಗೆ
ನಿಮ್ಮ ಕುರಿತಾಗಿ ಅದೆಷ್ಟೋ ಕಥೆಗಳು ಹೇಳ್ತಾ ಇರ್ತೇನೆ.
ನೋಡುವ, ಇನ್ನೇನೆಲ್ಲ ಕೇಳಲಿಕ್ಕುಂಟು ಅಂತ.
ಅವನಿಗಲ್ವೇನು, ಈ ಪ್ರಪಂಚದಲ್ಲಿ ಅದೆಷ್ಟೋ ಮಕ್ಕಳಿಗಿರ್ತದೆ ನಿಮ್ಮ ಹಾಗೆ ಆಗಬೇಕು ಅಂತ.
ಹ್ಮ್ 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 ಸಾಧನೆ ಬೇಕು.
ಆದ್ರೆ ಎಲ್ಲರಿಗೂ ಆಗ್ತದಾ? ಅಲ್ವಾ?
ಅಷ್ಟು ಮಾತ್ರವೇ ಅಲ್ಲ, ನೀವು ಅನೇಕ ರೀತಿಯಲ್ಲಿ ಸಾಧನೆ ಮಾಡಿದ್ದೀರಿ, ದಶನಾಮವಳಿ ಹೊತ್ತಂತವರು ನೀವೇ.
ಹ್ಮ್ ಹ್ಮ್ ಹಾ. ಹ್ಮ್.
ಇಷ್ಟು ಕಾರ್ಯ ಮಾಡಿರುವಾಗ ನಿಮ್ಮಲ್ಲಿ ಇವಾಗ ಆಶಯವನ್ನು ಬೇಡಿಕೊಂಡು ಬಂದವನು ಸಾಮಾನ್ಯದವನೇ, ಕುಬೇರ ಪುತ್ರನಾಗಿರುವಂತಹ ಗಯ ಗಂಧರ್ವ, ಪೃಥ್ವಿಯಲ್ಲಿ ಧನಪಾಲಕ ಎನಿಸಿಕೊಂಡವರು.
ಹ್ಮ್. ಹ್ಮ್. ಹೌದು. ಹ್ಮ್.
ಅಂತವನ ಮಗನಾಗಿ ನಿಮ್ಮಲ್ಲಿ ಆಶಯವನ್ನು ಕೇಳೋಕೆ ಬಂದಿದ್ದಾನಂತಾದ್ರೆ ನೀವು ಮತ್ತೆ ಕೀರ್ತಿ ಎಷ್ಟು ಅಡಗಿರ್ಬೇಕು?
ಹ್ಮ್. ಹಾ. ಶಾಬಾಸ್, ಏನೆಲ್ಲ ಹೇಳ್ಕೊಟ್ಟಿದ್ಯೋ ಯಾರು.
ಮಾತ್ರವಲ್ಲ, ಬಂದಿರುವಂತಹ ಗಯ ಗಂಧರ್ವನನ್ನು ನೀವು ಬಿಟ್ಟುಕೊಡುವುದಕ್ಕಿಂತ ಇಟ್ಟುಕೊಳ್ಳುವುದೇ ಸೂಕ್ತ ಎನ್ನುವಾಗಿ ನನ್ನ ಅಭಿಪ್ರಾಯ.
ಆಗಲಿ. ಹ್ಮ್. ಹ್ಮ್.
ಇಲ್ಲೊಂದು ತಪ್ಪು ಆಯ್ತಂತೆ.
ಅಂದ್ರೆ ಏನಾದ್ರೂ ಮೊದಲು ಹೇಳಿಕೊಟ್ಟದ್ದುಂಟಾ?
ಅಲ್ಲ ಅಲ್ಲ, ಇಲ್ಲ, ಈಗ ಮಕ್ಕಳ ತಪ್ಪು ನಮ್ಗೆ ಗೊತ್ತಾಗ್ತದೆ.
ಇಲ್ಲೊಂದು ತಪ್ಪು ಹೋಯ್ತು ಹೇಳಿದ್ರೆ.
ತಾಯಿಯಾದವಳಿಗೆ ಹೆತ್ತ ತಾಯಿಗೆ ಮಕ್ಕಳು ಹೇಗೆ ಅಂತ.
ಹಾ. ಹಾ.
ಅವ ಬಿಟ್ಕೊಡುವುದು ಸರಿ ಅಂತ ಹೇಳಿ ಹೊರಟ, ನಿಮ್ಮ ಮುಖ ಕಣ್ಣ ಏನೋ ತಪ್ಪಿಲ್ಲ.
ಹಾ. ಹಾ. ಅಲ್ಲ, ನೀನು ಅವಸರ ಮಾಡುದು ಯಾಕೆ? ಪಾಪ ಅವನೇ ಅವಸರದಲ್ಲಿಲ್ಲ.
ಸರಿ ಹೇಳು ಮಗ, ಬಿಟ್ಕೊಡುದು
ಒಂದು ವೇಳೆ ಬಿಟ್ಟುಕೊಡದಿದ್ರೆ ಶ್ರೀಕೃಷ್ಣನಿಗೆ ಕೋಪ ಎನ್ನುವುದು ಬರ್ತದೆ.
ಹ. ಈಗ ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಕೊಟ್ಟಿದ್ದಾನೆ, ಬಿಟ್ಟು ಕೊಡಬಾರದು ಗಯನನ್ನ.
ಹಾ,
ಹಾಗಾದ್ರೆ ಬಿಟ್ಟು ಕೊಟ್ಟರೆ ಏನಾಗ್ತದೆ ಆಗುತ್ತದೆ? ಆಗ ಕೊಡದೇ ಇದ್ರೆ ಏನಾಗುತ್ತದೆ ಮಗ?
ಶ್ರೀಕೃಷ್ಣನಿಗೆ ಸಿಟ್ಟು ಬರ್ತದೆ, ಕೋಪದಿಂದ ನೀವು ಬಿಟ್ಟುಕೊಡಬಾರದು.
ಹ್ಮ್. ಹ್ಮ್. ಹಾಗಾಗಿ
ಹಾಗೆ ಬಿಟ್ಟು ಕೊಡದೆ ಇಟ್ಟುಕೊಂಡ್ರೆ ಏನಾಗ್ತದೆ ಗೊತ್ತುಂಟ ನಿಮಗೆ?
ಏನಾಗ್ತದಮ್ಮ?
ಎದ್ದು ಸೇನೆ ಎಲ್ಲ ಒಟ್ಟಾಗಿ ಬರ್ತಾರೆ ಯುದ್ಧಕ್ಕೆ.
ಬರ್ತಾರ?
ಹಾ, ಯಾರು ಬರಲ್ಲ.
ನಾನು ಬರುವರಾದರೆ ಯಾರು? ಯಾರವರು ಬರ್ತಾರೆ?
ಹೌದು,
ಅವರನ್ನು ಸುಮ್ಮನೆ ಬಿಡುವುದಿಲ್ಲ, ಸಮುದ್ರದಲ್ಲಿ ಮುಳುಗಿಸ್ತೇನೆ ನಾನು.
ನಿನ್ನ ದೊಡ್ಡ ಮಾವ ಬರ್ತಾರೆ, ಬಲಭದ್ರ.
ಬಲಭದ್ರ ಬರ್ತಾನ?
ಹಾ,
ಬಲಭದ್ರನ ಯಾವ ಲೆಕ್ಕಕ್ಕೂ ಅಲ್ಲ, ಅವನಲ್ಲಿರುವುದು ಏನು?
ಹಲವಾಯುಧ
ಹೌದು, ಅದನ್ನು ತಗೊಂಡು ಎಲ್ಲಾದ್ರೂ ಉಳುಮೆ ಮಾಡಕ್ಕೆ ಹೋಗೋದಕ್ಕೆ ಸಾಧ್ಯ ಉಂಟು. ಮತ್ತೆ ಯುದ್ಧಕ್ಕಲ್ಲ, ಮತ್ತೆ ಇರ್ತಾರೆ.
ಮುಗಿಯೋದಿಲ್ವಾ? ನಿನ್ನ ಸಣ್ಣ ಮಾವ ಶ್ರೀಕೃಷ್ಣ ಬರ್ತಾನೆ.
ಶ್ರೀಕೃಷ್ಣ ಬರ್ತಾನ?
ಹಾ,
ಶ್ರೀಕೃಷ್ಣ ಬರದೆ ಹೋದಂತಾದ್ರೆ ನಾನು ಹೆದರನಲ್ಲ. ಅವನಿಗೊಂದು ಅಹಂಕಾರವಿತ್ತು.
ಏನು
ಏನು? ಮಾಮನಾಗಿರುವಂತಹ ಕಂಸನು ಬಂದು ಕಂಸಾಂಧಕನಾಗಿ ಬಿರುದನ್ನು ಪಡೆಯುತ್ತಾನೆ. ಆದ್ರೆ ನಾನು ಸುಮ್ಮನೆ ಇರ್ತೇನ?
ಏನ್ ಮಾಡ್ತೀಯ?
ಕೃಷ್ಣನು ಕೊಲ್ತೇನೆ, ಕೃಷ್ಣಾಂಧಕ ಎನ್ನುವಂತ ಬಿರುದು ನಾನು ಪಡ್ತೇನೆ.
ಏನಾಗಿದೆ ನಿನಗೆ? ಏನು ತಪ್ಪು ಮಾತಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ ಹೊಡೆಯುವುದಕ್ಕೆ ಮುಂದಾಗ್ತಾ ಇದೆಯಾ? ಅಂತಹ ವೀರ ರತ್ನನನ್ನ ಪಡೆದಕ್ಕೆ ನಾವು ಸಂತೋಷ ಪಡಬೇಕು, ಹೆಮ್ಮೆ ಪಡಬೇಕು. ಅದನ್ನ ಬಿಟ್ಟು ಹೊಡೆಯುವುದಕ್ಕೆ ಮುಂದಾಗ್ತೀಯಲ್ಲ, ನಾಚಿಕೆ ಆಗುದಿಲ್ವೇ ನಿನಗೆ? ಹೆದರಬೇಡ ಮಗ, ಒಳಗು ವಿಶ್ರಾಂತಿ.
ಕೆಟ್ಟ ಜೂಜಾಲಾಡಿಯುಂತ ಬಟ್ಟೆಯ.